ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಹಾ ಹೇಳ್ರಿ, ಏನಾಯ್ತು? ಜಾತಕ ಆಗ್ಲಿಲ್ಲ. ಏನ್ ಜಾತಕ ಆಗ್ಲಿಲ್ಲ ನಿಮ್ಗೆ? ಅಲ್ಲ, ಜಾತಕ ಏನಾಗ್ಲಿಲ್ಲ, ಜಾತಕ ಮ್ಯಾಚ್ ಆಗಿಲ್ಲ, ಯಾವ್ದು ಕಳ್ಸಿದ್ರು ಜಾತಕ ಮ್ಯಾಚ್ ಆಗಿಲ್ಲ, ಜಾತಕ ಮ್ಯಾಚ್ ಆಗಿಲ್ಲ ಅಂತಾನೆ ಹೇಳ್ತಿರಲ್ಲ ಎಲ್ರು ಅಲ್ವಾ? ಒಬ್ರಾದ್ರೂ ನನಗೆ ಹುಡುಗ ಹಿಡಿಸಿಲ್ಲ ಅಂತ ಹೇಳಿಲ್ಲ, ಒಬ್ರಾದ್ರೂ ನನಗೆ ಹುಡುಗಿ ಹಿಡಿಸಿಲ್ಲ ಅಂತ ಹೇಳಿಲ್ಲ, ಇಲ್ಲ ಅವನ ಎಜುಕೇಶನ್ ಸಾಕಾಗಿಲ್ಲ ಅಂತ ಹೇಳಿಲ್ಲ. ಆ ಬರೀ ಜಾತಕದ ಮೇಲೆ ಹಾಕ್ತಾ ಇದ್ರೆ ಎಲ್ಲ. ಏನ್ ಜಾತಕದ ಬಗ್ಗೆ ಎಷ್ಟೊಂದು ನಂಬಿಕೆ ಇದೆ ನಿಮ್ಗೆ? ಜಾತಕ ಮಾಡಿದವರು, ಒಳ್ಳೆ ಮಹಾ ಮುಹೂರ್ತದಲ್ಲಿ ಮದುವೆ ಮಾಡಿದವರು ಎಲ್ರೂ ಚೆನ್ನಾಗಿದ್ದು ಬಿಟ್ಟಿದಾರಾ? ಆ ಎಲ್ರು ಚೆನ್ನಾಗಿದ್ದಾರಾ? ಎಷ್ಟ್ರಿ ಬೇಕು ನಿಮ್ಗೆ ಡೈವರ್ಸು? ನನ್ನ ಒಬ್ಬನ ಹತ್ರ ಎಷ್ಟ್ರಿ ಬೇಕು ನಿಮ್ಮ ಹತ್ರ ಡೈವರ್ಸ್ ಹುಡುಗರು ಹುಡುಗಿರು? ಆ ಅಂತ ಪ್ರಪಂಚದಲ್ಲಿ ಎಷ್ಟು ಮ್ಯಾಟ್ರಿಮೋನಿಗಳಿಲ್ಲ, ಆ ಹ್ಮ್ ಎಷ್ಟು ಪ್ರಪಂಚದಲ್ಲಿ ಬೇರೆ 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 ತರ ಜನ ಮದುವೆ ಮಾಡ್ಸೋರಿಲ್ಲ, ಅವ್ರ ಹತ್ರ ಎಷ್ಟಿರ್ಬೋದು? ಆ ಮಾತಿದ್ರೆ ಜಾತಕ ಆಗಲ್ಲ ಅಂತ ಹೇಳ್ತಾರೆ. ಏನ್ ಜಾತಕದಲ್ಲಿ ಏನ್ ಕಂಡು ಹಿಡಿದಿರ ನೀವು? ಆ ಇದು ನಾನು ಪುರೋಹಿತರ ಬಗ್ಗೆ ಮಾತಾಡ್ತಾ ಇಲ್ಲ, ಪಂಚಾಂಗದ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಥಿಯರಿ ಮಾಡ್ತೀರಿ, ನಾನು ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇದ್ದೀನಿ ಇಲ್ಲಿ. ಮಾತಿದ್ರೆ ಎಲ್ಲರೂ ಬಂದು ಜಾತಕ ಆಗಲ್ಲ ಅಂತ ಹೇಳಿದ್ರೆ ಜಾತಕ ಆಗಿರೋದನ್ನ ಹೇಳ್ತೀನಿ ಕೇಳ್ರಿ. ಜಾತಕ ಹೊಂದಾಣಿಕೆ ಆಗಿ ಎಲ್ಲಾ ಚೆನ್ನಾಗಾಗಿ ಯೋನಿಕೂಟ, ಪ್ರಾಣಿಕೂಟ, ನಾಡಿಕೂಟ, ಗಣಕೂಟ, ಗ್ರಹ ಮೈತ್ರಿ ಎಲ್ಲಾ ಚೆನ್ನಾಗಿ ಬಂದು ಒಳ್ಳೆ ಮುಹೂರ್ತದಲ್ಲಿ ಇದೇ ಪುರೋಹಿತರು ಶಾಸ್ತ್ರೋಕ್ತವಾಗಿ ಮಾಡಿರೋ ಮದುವೆ ಬರ್ಬಾದಾಗಿ ಬಿದ್ದು ಹೋಗಿರೋದು ನೋಡಿದ್ದೀನಿ. ನೋಡಿದ್ದೀನೇನೋ ನನ್ನ ಹತ್ರಕ್ಕೆ ಇದಾವೆ, ನಾನು ಕಂಪಲ್ಸರಿ ಅವ್ರ ಇದ್ರ ಸಮೇತ ನಿಮಗೆ ಕೊಡ್ತೀನಿ, ತೋರಿಸ್ತೀನಿ. ನಾನು ತೇರೆ ಹೇಳ್ತಾ ಇಲ್ಲ, ಪ್ರಾಕ್ಟಿಕಲ್ ಅನ್ಕೊಳ್ಳಿ ನನ್ನ ಹತ್ರ ಇರೋವು. ನೀವು ತೇರೆ ಹೇಳ್ತೀರಾ, ಏಯ್ ಚೆನ್ನಾಗಿದೆ ಮಾಡ್ಬಿಡಿ, ಏಯ್ ಇದು ಜಾತಕ ಬರಲ್ಲ. ಜಾತಕ ಹೆಂಗ್ ಬರಲ್ಲ ಅಂತೀರಾ ನೀವು? ಇಲ್ಲ ಅದು ಯೋನಿಕೂಟ, ಅದು ಹಾವು ಬರುತ್ತೆ, ಇದು ಮುಂಗ್ಸಿ ಬರುತ್ತೆ. ಹಾವು ಮುಂಗ್ಸಿ ಜೊತೆ ಮದುವೆ ಮಾಡ್ತಾ ಇದ್ವಿನ್ರಿ, ಮನುಷ್ಯ ಮನುಷ್ಯರ ಜೊತೆ ಮದುವೆ ಮಾಡ್ತಾರ್ರಿ, ಹೊಂದಾಣಿಕೆ ಇಲ್ರಿ ಇಬ್ರತ್ರ, ಅವ್ರಿಗೆ ಇವ್ರಿಗೆ ಒಬ್ರಿಗೊಬ್ರು ಪರಸ್ಪರ ಒಪ್ಪಿಗೆ ಇರ್ಲಿ. ಅದು ಬಿಟ್ಬಿಟ್ಟು ಅವನು ಹಾವಂತೆ ಇವನು ಮುಂಗ್ಸಿ ಅಂತೆ. ಇದು ಪಂಚಾಂಗದಲ್ಲಿ ನಾನು ಹೇಳ್ತಾ ಇಲ್ಲ, ಇದನ್ನ ಇದು ಸಪ್ರೇಟ್ ಆಗಿ ಮಾತಾಡ್ತಾ ಇದ್ದೀನಿ ನಾನು, ಆಯ್ತಾ? ಒಂದೇ ಒಂದು ಗ್ರಹ ಮೈತ್ರಿ ಬರಲಿಲ್ಲ ಅಂದ್ರೆ ಬೇಡ, ನಾಡಿಕೂಟ ಆಗಿಲ್ಲ ಅಂದ್ರೆ ಬೇಡ, ಗಣಕೂಟ ಆಗಿಲ್ಲ ಅಂದ್ರೆ ಬೇಡ, ಯೋನಿಕೂಟ ಆಗಿಲ್ಲ ಅಂದ್ರೆ ಬೇಡ, ಎಲ್ಲಾನು ಬೇಡ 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 ಅಂತ ಹೇಳಿದಾಗ ಗೋತ್ರ ಆದ್ರೆ ಬೇಡ ಅಂತ ಹೇಳ್ತಾ ಇದ್ರಲ್ಲ, ಇನ್ನು ಯಾವ್ದು ಬೇಕು ನಿಮ್ಗೆ? ಇರೋದು ಹನ್ನೆರಡು ರಾಶಿ ಇಪ್ಪತ್ತೇಳು ನಕ್ಷತ್ರ. ಆ ಇಲ್ಲ ಅವ್ರು ದೊಡ್ಡವರು, ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಇವ್ರು ದೊಡ್ಡವರು ಇನ್ನೂ ಚೆನ್ನಾಗಿ. ಯಾರಾದ್ರೂ ಹದಿಮೂರನೇ ನಕ್ಷತ್ರ, ಹದಿಮೂರನೇ ರಾಶಿ, ಇಪ್ಪತ್ತೆಂಟನೇ ನಕ್ಷತ್ರ ಕಂಡು ಹಿಡಿದಿದ್ರೆ ಸ್ವಲ್ಪ ದಯವಿಟ್ಟು ನನಗೆ ಹೇಳ್ರಿ. ಯಾರು ಕಂಡು ಹಿಡಿದಿಲ್ಲ, ಯಾವ ದೊಡ್ಡ ಮಹಾಶಯನೂ ಕಂಡು ಹಿಡಿದಿಲ್ಲ, ಹೇಳ್ತೀನಿ ಕೇಳ್ರಿ. ಎಲ್ ನನ್ನಿಂದ ಹಿಡಿದು ಎಲ್ರು ಹೇಳುದು ಹನ್ನೆರಡು ರಾಶಿ ಇಪ್ಪತ್ತೇಳು ನಕ್ಷತ್ರದಲ್ಲಿ ಸುತ್ತಾಡ್ಬೇಕಲ್ಲ ಹೊರತು ಅದಕ್ಕಿಂತ ಹೆಚ್ಚಿಗೆ ಇನ್ಯಾರು ಓಡಾಡಕ್ ಸಾಧ್ಯ ಇಲ್ಲ.
ಅವ್ರು ಸ್ವಲ್ಪ ಸೇರ್ಸಿ ಹೇಳ್ತಾರ, ನಾವು ನೇರವಾಗಿ ಹೇಳ್ತೀವಿ. ಮನುಷ್ಯ ಮನುಷ್ಯರ ಜೊತೆ ಮದುವೆ ಮಾಡ್ತಾ ಇದ್ದೇವೆ ನಾವು, ಅಂಡರ್ಸ್ಟ್ಯಾಂಡಿಂಗ್ ಜೊತೆ ಮದುವೆ ಮಾಡ್ತಾ ಇದ್ದೇವೆ ನಾವು. ನೂರ್ ಕಾಲ ಇರ್ತಾರೆ, ಚೆನ್ನಾಗಿರ್ತಾರೆ. ಇವ್ರು ಜಾತಕ ಆದ್ಮೇಲೆ ಹೇಳೋದು, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಅವ್ರು ಹೇಳಿದ್ದೆಲ್ಲ ಮಾಡ್ಕೊಂಡ್ ಬಂದಿದ್ದ ಇದ್ದಾವಲ್ಲ ನೀವು, ಮತ್ತೆ ಯಾಕ್ರಿ ನಿಮ್ದು ಡೈವರ್ಸ್ ಆಗೋಯ್ತು? ಅವ್ರನ್ನೇ ಕೇಳ್ರಿ ಹೋಗ್ರಿ ಪುರೋಹಿತರು, ಸರ್ ನೀವು ನೂರ್ ಕಾಲ ಚೆನ್ನಾಗಿರ್ತಾರಂತ ಆಶೀರ್ವಾದ ಮದುವೆ ಮಾಡಿದ್ರಲ್ಲ ನೀವು, ಡೈವರ್ಸ್ ಆಗಿ ಬಿದ್ದೋಯ್ತಲ್ಲ ಸರ್, ಯಾಕೆ ಅಂತ ಕೇಳ್ರಿ ನೀವು. ಗೊತ್ತಿಲ್ಲ. ಅವ್ರು ಹೇಳಲ್ಲ, ನನ್ನ ಕರ್ತವ್ಯ ನಾನ್ ಮಾಡಿದ್ದೇನೆ, ಹಣೆ ಬರ ನಿಮ್ದು ಅಂತ ಅರ್ಥ ಆ ಹೇಳ್ ಕಳಿಸ್ತಾರೆ. ಅಷ್ಟೇ ಅಲ್ವೇನ್ರಿ? ಇದಕ್ಕಿಂತ ಇನ್ನೇನ್ ಹೇಳ್ಬೋದು ಹೇಳ್ರಿ ನಿಮ್ಗೆ? ಪ್ರತಿಯೊಂದು ಹೇಳಿದ್ರಿ ಕೇಳ್ರಿ, ನಿಮ್ಗೆ ಜಾತಕನ ನಂಬಿ ಬೇಡ ಅಂತ ಹೇಳಲ್ಲ, ಅದು ನಿಮ್ಗೆ ಸೇರಿದ್ದು. ಎಷ್ಟ್ರ ಮಟ್ಟಿಗೆ ನಂಬಬೇಕು ಅಷ್ಟ್ರ ಮಟ್ಟಿಗೆ ಅದರಿಂದನೇ ಹೋಗೋದು. ಅದರಿಂದ ಸರ್ಪದೋಷ ಸರ್ಪದೋಷ ಎಲ್ಲರೂ ಹೇಳ್ತಾರೆ, ಸರ್ ಏನೇನ್ ಮಾಡ್ಸಿದಾರ ಅಂತಂದ್ರೆ ಅವರೇ ನಮ್ಕಿನ ಮುಂಚೆ ಅವರೇ ಲಿಸ್ಟ್ ಹೇಳ್ಬಿಡ್ತಾರೆ. ಸರ್ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಮಾಡ್ಸ್ಕೊಂಡ್ ಬಂದ್ವಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಮಾಡ್ಸ್ಕೊಂಡ್ ಬಂದ್ವಿ, ಕಾಳಹಸ್ತಿಗೆ ಹೋಗಿ ಮಾಡ್ಸ್ಕೊಂಡ್ ಬಂದ್ವಿ, ಹಾ ಹೋಗ್ರಿ ಚಂದ್ರಲೋಕಕ್ಕೆ ಹೋಗಿ ಯಾಕೆ ಅದನ್ನ ಹಾಕ್ಬಿಟ್ರಿ, ಅದನ್ನ ಹೋಗಿ ಮಾಡ್ಸ್ಕೊಂಡ್ ಬರ್ರಿ ಆಗತ್ತೆ ನೋಡೋಣ. ಹಾ ಗುರುಬಲ ಇದೆ ಈಗ ಮಾಡ್ಬಿಡಿ, ಗುರುಬಲ ಇದೆ ಅಂತ ಹೇಳಿದರೆ ಮಾಡಿ, ಗುರು ಇವ್ರು ಹೇಳ್ಬಿಟ್ಟಿದ್ದಾರೆ ಪುರೋಹಿತರು, ಗುರುಬಲ ಇದೆ ಈಗ ನಿಮ್ಮ ಮಗಳಿಗೆ ಮದುವೆ ಆಗುತ್ತೆ ಮಾಡಿ ಅಂತ ಹೇಳಿ ಕಳ್ಸಿದ್ರು. ದುಡ್ಡು ತಗೊಂಡು ಸುಮ್ಮನಾದ್ರು. ನಾಲ್ಕು ನಾಲ್ಕು ಸರಿ ಗುರುಬಲ ಹೋಗಿ ಬಂದಿದಾವ್ರಿ, ಇನ್ನೂ ಹಂಗೆ ಬಿದ್ದಿದಾವ ನಾಲ್ಕು ನಾಲ್ಕು ವರ್ಷದಿಂದ. ನಾಲ್ಕು ನಾಲ್ಕಲ್ಲ ಎಂಟೆಂಟು, ಸೆವೆಂಟಿ ತ್ರೀ ಸೆವೆಂಟಿ ಏಟ್ ಹುಡುಗರು ಹುಡುಗಿರು ನನ್ನ ಹತ್ರಕ್ಕೆ ಇದ್ದಾರೆ. ನಾ ತೋರಿಸ್ತೀನಿ, ನಂಬರ್ ಕೊಡ್ತೀನಿ, ಮಾತಾಡ್ರಿ. ಇನ್ನೂ ಮದುವೆ ಆಗಿಲ್ಲ. ಇವ್ರು ಯಾವ ಪೂಜೆ ಬಿಟ್ಟಿದ್ದಾರೆ, ಯಾವ ಇದನ್ ಬಿಟ್ಟಿದ್ದಾರೆ, ಎಷ್ಟು ಸರಿ ಗುರುಬಲ ಬಂದು ಹೋಗಿದೆ, ಮದುವೆ ಆಗಿಲ್ಲ. ಯಾಕಪ್ಪ ಮದುವೆ ಆಗಿಲ್ಲ? ಗುರುಬಲ ಇಲ್ದೇ ಇರೋ ಮದುವೆ ಮಾಡಿದ್ದೀನಿ, ಸಾಕ್ಷಿ ಸಮೇತ ಕೊಡ್ತೀನಿ ಬನ್ರಿ ಇಲ್ಲಿ. ಗುರುಬಲ ಇಲ್ದೇ ಇರೋ ನಾನ್ ಮದುವೆ ಮಾಡಿದ್ದೀನಿ, ಜಾತಕ ಬರ್ಲೇ ಇಲ್ಲದ ಮದುವೆ ಮಾಡಿ, ಬರೀ ಕೇವಲ ಹನ್ನೊಂದು ಗಂಟು ಕೊಟ್ಟ ಬಂದಿರೋ ಮದುವೆ ಮಾಡಿದ್ದೀನಿ ನಾನು. ಹದಿನೆಂಟರ ಮೇಲೆ ಬರ್ಬೇಕು, ಇಪ್ಪತ್ತರ ಮೇಲೆ ಬರ್ಬೇಕು, ಮೂವತ್ತಾರು ಬಂದ್ರೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಬರೀ ಹನ್ನೊಂದು ಗಂಟು ಕೊಟ್ಟು ಬಂದ್ ಮಾಡಿದ್ದಾರೆ. ಇವಾಗ್ಲೂ ಯು ಎಸ್ ಎಲ್ ಇದಾರೆ, ಎರಡು ಅವಳಿ ಜವಳಿ ಗಂಡು ಮಕ್ಳಾಯ್ತು. ಆ ಮಕ್ಕಳ ಜಾತಕನು ನಾನೇ ಬರ್ದು ಕಳ್ಸಿದೀನಿ ರೀ. ಇದಕ್ಕಿಂತ ಇನ್ನೇನ್ ಪ್ರೂಫ್ ಕೊಡ್ಲಿ ನಿಮಗೆ? ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದೀನಿ, ಪದೇ ಪದೇ ಪ್ರಾಕ್ಟಿಕಲ್ ನಾನು ಮಾಡ್ತಾ ಇರೋದು. ಥಿಯರಿ ಅಲ್ಲ, ನಾನು ಪಂಚಾಂಗ ನೋಡ್ಬಿಟ್ಟು ಓದಿ ಹೇಳ್ತಾ ಇಲ್ಲ, ನಾನು ಮಾಡಿರೋ ಕೆಲಸ ಹೇಳ್ತಾ ಇದ್ದೀನಿ ನಾನು, ಆಯ್ತಾ? ಯಾರೋ ಹೇಳಿದ್ರು ಪುಣ್ಯಾತ್ಮರೊಬ್ರು, ಇಲ್ಲ ರೀ ಒಂದು ಹೆಣ್ಣು ಮಗನಿಗೆ ಧಾರೆ ಎರ್ದು ಕೊಟ್ರೆ ಸ್ವರ್ಗ ಸಿಗುತ್ತೆ ಅಂತ ಹೇಳಿದ್ರು. ಅಯ್ಯಯ್ಯೋ, ನನಗೆ ಇರೋದೇ ಎರಡು ಗಂಡು ಮಕ್ಳಲ್ಲಪ್ಪ, ನಾನೇನ್ ಮಾಡ್ಲಿ, ನರ್ಕಕ್ಕೆ ಹೋಗೋದು ಗ್ಯಾರಂಟಿ ಅನ್ಕೊಂಡೆ. ಅದೇನೋ ಅದೃಷ್ಟ ಸಾತ್ ನನ್ಗೆ ನನ್ನ ಕಡೆಯಿಂದ ಮದುವೆ ಆಗ್ತಾ ಇತ್ತು, ಅವ್ರ ಕಡೆಯವ್ರು ಯಾರು ಇರ್ಲಿಲ್ಲ. ಸ್ಟಾರ್ಟಿಂಗ್ಗೆ ಧರ್ಮಸ್ಥಳ ಧಾರೆ ಎರ್ದು ಕೊಟ್ಟಿವಿ ನಾವು ಗಂಡ ಹೆಂಡತಿ. ಅದಾದ್ಮೇಲೆ ಇದೇ ಘಾಟಿ ಸುಬ್ರಹ್ಮಣ್ಯ ಮಾ ಧಾರೆ ಎರ್ದು ಕೊಟ್ಟಿವಿ, ಗಂಡ ಹೆಂಡತಿ ಇನ್ನೂ ಚೆನ್ನಾಗಿದ್ರೆ, ಆಸ್ಟ್ರೇಲಿಯಾ ಇದ್ದಾರೆ, ಅಲ್ಲಿ ಮನೆ ತಗೊಂಡ್ರು, ಅಲ್ಲೇ ಸ್ವಂತ ಗಂಡ ಹೆಂಡತಿ ಎರಡೆರಡು ಕಾರ್ ತಗೊಂಡ್ರು, ತುಂಬಾ ಚೆನ್ನಾಗಿದ್ದಾರೆ. ನಾನು ಏನು ನೋಡ್ದಂಗೆ ಮದುವೆ ಮಾಡೋದು, ಪ್ರೂಫ್ ಸಮೇತ ಅವ್ರ ನಂಬರ್ ಸಮೇತ ಫೋಟೋ ಸಮೇತ ಕೊಡ್ತೀನಿ, ಬರ್ರಿ ಇಲ್ಲಿ ನನ್ನ ಹತ್ರಕ್ಕೆ. ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದೀನಿ ಕೇಳ್ರಿ, ಥಿಯರಿ ಅಲ್ಲ, ಪಂಚಾಂಗ ಅಲ್ಲ. ಏನೋ ಒಂದ್ ಆಗಲ್ಲ ಅಂತ ಹೇಳಿದ್ರು, ಏನೋ ಒಂದ್ ಮಾಡಿಲ್ಲ ಅಂತ, ಅದೇ ನಿಮ್ಮ ಮನೆ ಬರ್ರಿ, ಇಲ್ಲ ನೀವು ತಪ್ಪು ಕೊಟ್ರು ತಪ್ಪು ಕೊಟ್ಟಿರ್ಬೋದು ಇಲ್ಲ ಅಂತ ಹೇಳ್ತಾರೆ, ಆಯ್ತಾ? ನಕ್ಷತ್ರ ಹೇಳ್ತಾರೆ, ಏನು ನಾನು ಹೇಳ್ತೀನಿ, ನಕ್ಷತ್ರ ಹೋಮ ಮಾಡಿ, ಶನಿ ಶಾಂತಿ ಮಾಡಿ, ಗಣ ಹೋಮ ಮಾಡಿ ಅಂತ ಹೇಳ್ತೀರಿ, ಆಗ್ತದ? ಆಗಿಲ್ಲ ಸರ್, ನೀವು ಹೇಳಿದ್ದೆಲ್ಲ ಮಾಡಿದ್ವಿ, ಆಗಿಲ್ವಲ್ಲ, ಅದಕ್ಕೆ ನಾವ್ ಏನ್ ಮಾಡ್ಬೇಕು ಹೇಳ್ರಿ? ಅಂಡರ್ಸ್ಟ್ಯಾಂಡಿಂಗ್ ನೋಡ್ಕೊಂಡು ಮದುವೆ ಮಾಡ್ಕೊಳಂಗಿದ್ರೆ ಮಾತ್ರ ಆಗುತ್ತಲ್ಲ ಹೊರತು, ಅದು ಬಿಟ್ಬಿಟ್ಟು ನೀವು ಜಾತಕ ಪಾತಕ ಇದರಿಂದೇನೆ ಇದನ್ನೇ ಹೊರಿತಾ ಇದ್ರೆ ನೀವು ಈ ಜನ್ಮದಲ್ಲೇ ಮದುವೆ ಆಗಲ್ಲ. ಬರ್ದಿಟ್ಕೊಳ್ಳಿ, ಈ ಜನ್ಮದಲ್ಲೇ ಮದುವೆ ಆಗಲ್ಲ, ಆಗಿಲ್ಲ.
ಇಪ್ಪತ್ಮೂರು ವರ್ಷಕ್ಕಾಗ ಮದುವೆ, ಮೂವತ್ಮೂರು ಆಯ್ತು, ನಲವತ್ಮೂರು ಆಯ್ತು, ನಲವತ್ತೇಳು ವರ್ಷದ ಹುಡುಗಿರು ಇನ್ನೂ ಇದಾರೆ, ಕೊಡ್ತೀನಿ ಬನ್ರಿ. ಏನ್ರಿ ಮಾಡ್ಬೇಕವ್ರು ನಿಮ್ಮ ನಂಬ್ಕೊಂಡು? ಆ ಏನಾರ ಒಂದು ಪರಿಹಾರ ಹೇಳಿ, ಬೇಗ ಬೇಗ ಮದುವೆ ಆಗಿರಮ್ಮ, ಹಣೆ ಬರ ಚೆನ್ನಾಗಿರುತ್ತೆ. ನೀವು ಇದು ಅದನ್ನೇ ಹೇಳಿದ್ರ ಇವರು, ಆ ಇಟ್ಟ ಹೆಜ್ಜೆ ಒಳ್ಳೇದಾಗುತ್ತೆ, ಹುಟ್ಟಿದ ಗಳಿಗೆನೆ ಒಳ್ಳೇದಾಗುತ್ತೆ ಅಂತ. ಹುಟ್ಟಿದ ತಕ್ಷಣ ಧನುಸು ರಾಶಿ ಮೂಲ ನಕ್ಷತ್ರ ಬಂದ್ಬಿಟ್ರೆ ಸಾಯಿಸ್ಬಿಡ್ತೀರಾ ಮಕ್ಕಳನ್ನ? ಕಟಕ ರಾಶಿ ಆಶ್ಲೇಷ ನಕ್ಷತ್ರ ಹುಟ್ಟಿ ಸಾಯಿಸ್ಬಿಡ್ತೀರಾ? ಅದು ನಮ್ಮ ಜನಗಳ ತಲೆ ಬಂದ್ಬಿಟ್ಟಿದೆ. ಧನುಸ್ಸು ರಾಶಿ ಮೂಲ ನಕ್ಷತ್ರ ಬಂದ್ರೆ ಇದು ಮದುವೆ ಮಾಡಬೇಡಿ ಒಬ್ರು ಹೇಳ್ತಾರೆ. ಇನ್ನೊಬ್ರು ಏ ಇಲ್ಲ ಈ ಪಾದ ಇದ್ರೆ ಸರಿ ಹೋಗುತ್ತೆ ಮದುವೆ ಮಾಡಿ. ಹ ಇವು ಆಗಿದಾವ್ರಿ. ಮೂಲ ನಕ್ಷತ್ರದ ಮದುವೆ ಮಾಡಿದ್ದೀವಿ, ಆಶ್ಲೇಷ ನಕ್ಷತ್ರದ ಮದುವೆ ಮಾಡಿದ್ದೀವಿ. ಅಂಡರ್ಸ್ಟ್ಯಾಂಡಿಂಗ್ ಬಿಟ್ರೆ ಯಾವ ಮಣ್ಣು ಇಲ್ಲ ರೀ. ಅಂಡರ್ಸ್ಟ್ಯಾಂಡಿಂಗ್ ಬಿಟ್ಬಿಟ್ಟು ಆ ಹುಡುಗನ ಭಾವನೆ ಏನು, ಈ ಹುಡುಗನ ಭಾವನೆ ಏನು, ಹುಡುಗಿ ಭಾವನೆ ಏನು, ಇದನ್ನ ಕೇಳ್ಕೊಂಡು ಮದುವೆ ಮಾಡ್ರಿ. ಯಾಕೆ ಚೆನ್ನಾಗಿರಲ್ಲ, ಯಾಕೆ ಚೆನ್ನಾಗಿಲ್ಲ, ನಾನ್ ಗ್ಯಾರಂಟಿ ಕೊಡ್ತೀನಿ ಬನ್ರಿ. ಬರೀ ತೇರೆ ಹೇಳಿ ಬರ್ದ್ ಕೊಟ್ಟು ನೀವು ಅದು ಮಾಡ್ಸಿ ಇದು ಮಾಡ್ಸಿ ಅಂತಾರೆ. ಇವರು ಅದೇನ ಹೇಳ್ತಾರೆ, ಎತ್ತಿಗೆ ಏರು ಹೇಳ್ತು ಕೋಣ ನೀರು ಹೇಳಿದ ಅನ್ನಂಗೆ ಆ ಹುಡುಗಿ ಮನಸ್ಸಲ್ಲಿ ಇನ್ಯಾರೋ ಇರ್ತಾರೆ, ಈ ಹುಡುಗನ ಮನಸ್ಸಲ್ಲಿ ಯಾರೋ ಇರ್ತಾರೆ. ಅದನ್ನ ಇಬ್ಬರದ್ದು ಕಟ್ಟಿ ಹಾಕ್ಬಿಟ್ಟು ಬಲವಂತ ತಂದು ನೀವು ಸೇರಿಸ್ತಿರಲ್ಲ, ಇದು ಎಡವಟ್ಟಾಗೋದು, ಇದು ಡೈವರ್ಸ್ ಆಗೋದು. ಇದು ಬೇಡ. ಮಕ್ಕಳ ಭಾವನೆ ತಿಳ್ಕೊಡ್ರಿ ಫಸ್ಟು. ನಿಮಗೇನಪ್ಪ ಬೇಕು, ಯಾವ ತರ ಬೇಕು, ಈ ತರ ಬೇಕು. ನನಗೆ ಗೌರ್ಮೆಂಟೇ ಜಾಬ್, ಎಲ್ಲಿ ಗೌರ್ಮೆಂಟ್ ಜಾಬ್ ಇದಾವ್ರಿ? ಯಾರಿಗ್ರಿ ಗೌರ್ಮೆಂಟ್ ಜಾಬ್ ಇದಾವ್ರಿ? ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಕೊಟ್ಟು ಯಾರ್ರೀ ಕೆಲಸ ಸೇರ್ಸ್ಕೊಂತಾರೆ ಈಗ? ಆ ಆ ಲಕ್ಷ ಕೊಟ್ಟವನಾದ್ರೂ ನೆಟ್ಟಿಗೆ ಜೀವನ ಸಂಬಳ ತಗೊಂಡು ನಿಯತ್ತ ಕೆಲಸ ಮಾಡ್ತಾನೆ, ಮಾಡಲ್ಲ. ಅವನು ಅಡ್ಡದಾರಿ ಹಿಡಿಲೇಬೇಕು, ಸಸ್ಪೆಂಡ್ ಆಗ್ಲೇಬೇಕು. ಇದು ಬೇಕೇನ್ರಿ ನಿಮಗೆ? ಯಾಕಪ್ಪ ಒಳ್ಳೆ ಹುಡುಗ ಇದ್ದಾನೆ, ಚೆನ್ನಾಗಿದ್ದಾನೆ, ಆ ಸಂಬಳ ತರ್ತಾನೆ, ಹೆಂಡತಿ ಸಾಕ ಯೋಗ್ಯತೆ ಇದೆ ಅಂತಂದ್ರೆ ಯಾಕ್ರಿ ಕೊಡಬಾರ್ದು ನೀವು? ಹ್ಮ್ ಒಬ್ರಿಗೆ ಹೇಳ್ತಾ ಇಲ್ಲ ನಾನು, ಹುಡುಗನ ಬಗ್ಗೆನೂ ಹೇಳ್ತಾ ಇದ್ದೀನಿ, ಹುಡುಗಿ ಬಗ್ಗೆನೂ ಹೇಳ್ತೇನೆ. ಹುಡುಗನೂ ಹೆಸರು ಹಿಡಿದು ನೋಡಿದೀವಿ, ಹುಡುಗಿನೂ ಹೆಸರು ಹಿಡಿದು ನೋಡಿದೀವಿ. ಇಬ್ರು ಇಬ್ರು ಕರೆಕ್ಟ್ ಆಗಿತ್ತಂದ್ರೆ ತಂದೆ ತಾಯಿನೂ ರಾಗ ಎಳೆದು ನೋಡಿದೀನಿ. ಆ ತಂದೆ ತಾಯಿ ಸುಮ್ಮನೆ ಯಾವ್ದೇನೋ ನಮ್ಮ ಮಗಳು ಅದೇನಂತ ಇದು ಆಯ್ತು, ನಮ್ಮ ಹುಡುಗ ಅದೇನಂತ ನೋಡಿ ಒಪ್ಕೊಂಡು ಗೊತ್ತಿಲ್ಲ, ನನಗಂತೂ ಹಿಡಿಸಿಲ್ಲ. ಮದುವೆ ಆಗೋರು ಅವ್ರಿ, ಜೀವನ ಮಾಡೋರು ಅವ್ರಿ, ನಿಮ್ದೇನ್ರಿ ಜವಾಬ್ದಾರಿ ಕಳ್ಕೊಳ್ಳೋದು ಅಷ್ಟೇ ಕೆಲಸ ನಿಮ್ದು. ಜವಾಬ್ದಾರಿ ಕಳ್ಕೊಳ್ಳಿ, ಆ ಏಜಿಗೆ ತಕ್ಕ ಜವಾಬ್ದಾರಿ ಕಳ್ಕೊಳ್ಳಿ. ಏಜ್ ಆದ್ಮೇಲೆ, ಮುದುಕರಾದ್ಮೇಲೆ ಆದೋ ಈದೋ ಫಸ್ಟ್ನೇದೋ ಎರಡನೇದೋ ಅಂತ ಹುಡುಕೊಂಡು ಮಕ್ಕಳ ಲೈಫಲ್ಲಿ ಆಟ ಆಡ್ಬೇಡ್ರಿ. ಯಾಕ್ರಿ ಆಟ ಆಡ್ತಾ ಇದ್ದೀರಿ? ಇವನ್ ದಿನ ಬೆಳಗ್ಗೆ ನೋಡ್ತಾ ಇದ್ದೀವಿ, ಇದನ್ನೇ ನೋಡ್ತಾ ಇದ್ದೀವಿ ನಾವು. ಆ ಎಕ್ಸಾಂಪಲ್ ಕೊಡ್ತಾ ಇದ್ದೀವಿ, ನಂದೇ ಎಕ್ಸಾಂಪಲ್. ಸೋ ಗೋತ್ರದಲ್ಲಿ ಮದುವೆ ಆದ್ವಿ, ಒಂದೇ ಗೋತ್ರ ನಮ್ದು ನಮ್ಮ ಮಿಸ್ಸಸ್ಸು, ಮದುವೆ ಆದ್ವಿ. ಹಾ ಇಪ್ಪತ್ತೆಂಟು ವರ್ಷ ಆಯ್ತು, ಚೆನ್ನಾಗೇ ಇದೀವ್ರಿ. ರಿಲೇಷನ್ ಸ್ವಂತ ಸೋದರ ಮಾವನ್ ಮಗಳು, ಎಲ್ರು ಹೇಳಿದ್ರು ಏ ಅಬ್ನಾರ್ಮಲ್ ಆಗಿ ಹುಡ್ತಾವ್ರಿ ಮಕ್ಕಳು, ಕೈಯೋ ಸತ್ತೋ ಕಾಲ ಸತ್ತೋ ಹುಡ್ತವ್ರು, ಬನ್ರಿ ನನ್ನ ಮಕ್ಕಳನ್ನ ತೋರಿಸ್ತೀನಿ, ಇಬ್ರು ನೇರವಾಗಿ ತೋರಿಸ್ತೀನಿ ಬನ್ರಿ, ಹೆಂಗಿದಾರ್ರಿ ಫಿಲಮ್ ಆಕ್ಟರ್ಸ್ ಇದ್ದಂಗಿದ್ದಾರೆ ನನ್ನ ಮಕ್ಳು ಇಬ್ರು. ಇವೆಲ್ಲ ಸುಳ್ಳು ಮಾಡಿಲ್ಲ ನಾನು. ಆ ಆಮೇಲೆ ಸರ್ಪ ಸಾಯಿಸಿ ಹಾವು ಹೊಡೆದು ಯಾರು ಸರ್ಪದೋಷ ಸರ್ಪದೋಷ ಬನ್ರಿ. ಮಿಡ್ಲ್ ಕ್ಲಾಸ್ ಅಲ್ಲಿ ಇರುವಾಗ ನಾಗರವನ ಅಟ್ಟಾಡ್ಸ್ಕೊಂಡು ಓಡಿ ನಾವು ಸ್ನೇಹಿತರು ಹೊಡೆದು ಯಾಕೆ ಸಾಯಿಸಿದೀವಿ ನಾವು.
ಆ ನಮ್ಗೆ ಯಾವ ದೋಷ ಬರಬಾರ್ದು. ನಮಗೆ ಯಾಕೆ ಬಂದಿಲ್ಲ ನಮಗೆ ಸರ್ಪ ದೋಷ? ನಾವು ಪೂಜೆನೇ ಮಾಡಿಲ್ಲ, ಸರ್ಪ ದೋಷ ಅಂತ ನಮ್ಗೆ ಗೊತ್ತೇ ಇಲ್ಲ ಮೊದ್ಲಾಗೆ. ಇತ್ತಿತ್ಲಾಗ ಈ ವೇಗ್ ಬಂದಾಗ ನನಗೆ ಗೊತ್ತಾಗಿರೋದು ಪಂಚಾಂಗ ಅಂದ್ರೇನು, ಸರ್ಪ ದೋಷ ಅಂದ್ರೇನು, ನಾಗ ದೋಷ ಅಂದ್ರೇನು ಅಂತ ಇವೆಲ್ಲ ಗೊತ್ತಾಗಿರೋದು, ಮಂಗಳ ದೋಷ ಇವೆಲ್ಲ ಆಯ್ತಾ. ನಮ್ಗೆ ಯಾವ್ದು ಗೊತ್ತಿಲ್ಲ ಟೈಮಲ್ಲಿ ಹೊಡೆಸಾಯಿಸೀವಿ. ಆ ದೋಷ ಯಾವತ್ತಿದ್ರು ನಮ್ಗೆ ಕಾಡ್ಬೇಕಲ್ಲ, ಯಾಕ್ರಿ ಕಾಡ್ಲಿಲ್ಲ ನಮ್ಗೆ? ಕಾಡಿಲ್ಲ ನನಗೆ, ನಾಗರಾವನೇ ಸಾಯಿಸಿದ್ದೀನಿ ನಾನು. ಇದಕ್ಕಿಂತ ಇನ್ನೇನ್ರಿ ಪ್ರೂಫ್ ಬೇಕು ನಿಮಗೆ? ಪ್ರತಿಯೊಂದಕ್ಕೂ ಒಂದು ಹೆಸರಿಟ್ಕೊಂಡು ಹೆಸರಿಟ್ಕೊಂಡು ಆ ದೋಷ ಈ ದೋಷ ಕುಚಿ ದೋಷ ಮಂಗಳ ದೋಷ ಅದೆಲ್ಲ ಏನು ಬೇಡ ರೀ. ಒಂದು ನಿಯತ್ತಾಗಿ, ಒಂದು ಕರೆಕ್ಟಾಗಿ, ಒಂದು ಒಳ್ಳೆಯ ಗುಣ, ಒಳ್ಳೆಯ ನಡತೆ, ಒಳ್ಳೆಯ ಮನತೆ ಅಂದ್ರೆ ಹೆಣ್ಣು ಕೊಟ್ಟು ಬೇಗ ಬೇಗ ಮದುವೆ ಆಗಿ ಬೇಗ ಬೇಗ ಮಕ್ಕಳನ್ನ ಹೊಡೆದು, ವಯಸ್ಸಿಲ್ಲ ಟೈಮ್ ಇಲ್ಲ, ಹೇಳ್ತೀನಿ ಕೇಳ್ರಿ, ಅರವತ್ತು ವರ್ಷ ದಾಟಿದ್ವೋ ಗ್ರೇಟು. ಆ ಈಗ ಅರವತ್ತೊಂದು ವರ್ಷ ಅರವತ್ತೆರಡು ವರ್ಷ ಆದ್ರೆ ನಾವು ನೆಟ್ಟಿಗೆ ಇದೀವಲ್ಲ, ನಾವು ಸಂತೋಷ ಪಡ್ತಾ ಇದ್ದೀನ್ರಿ ನಾವು. ಆ ಈ ವಯಸ್ಸು ತನಕ ಬದುಕ್ಲಿ, ಇನ್ನು ನಲ್ವತ್ತು ವರ್ಷ ನಲ್ವತ್ತು ನಲ್ವತ್ತೆಂಟು ವರ್ಷದ ಅದಾವ, ಇನ್ನೇನು ನನಗಿನ್ನ ಒಂದು ಹತ್ತು ಹನ್ನೆರಡು ವರ್ಷ ಚಿಕ್ಕವ್ರಷ್ಟೇ. ಇನ್ನು ಮದುವೆ ಇಲ್ಲ, ಮುಂಜಿಲ್ಲ, ಮಕ್ಳಿಲ್ಲ, ಇನ್ನು ಏನಕ್ರಿ ದುಡಿತೀರಿ ನೀವು? ಏನಕ್ರಿ ದುಡ್ಡು ಮಾಡ್ತೀರಾ? ಅಲ್ಲ, ಆ ಮನೆ ಕಟ್ಸ್ಬೇಕು, ಇ ಎಂ ಐ ಕ್ಲಿಯರ್ ಆಗ್ಬೇಕು, ಟೆನ್ಷನ್, ಆ ಇ ಎಂ ಐ, ಆ ಮನೆ, ಆ ಕಾರ್ ಸಲುವಾಗಿ ತಾನೇ ಟೆನ್ಷನ್ ಮಾಡ್ಕೊಂಡಿದ್ ನೀವು. ಅದನ್ನ ಬಿಟ್ಬಿಟ್ಟು ಈ ವೇಗ್ ಬನ್ರಿ, ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳ ಜೊತೆ ಶು ಸುಖವಾಗಿತ್ತಂತಂದ್ರೆ ಆ ಸುಖನೇ ಬೇರೆ, ಮಕ್ಕಳ ಸುಖನೇ ಬೇರೆ. ದೊಡ್ಡವರು ಹೇಳ್ತಾ ಇದ್ರು ಹೆಂಡತಿ ಜೊತೆ ಚಕ್ಕಂದ ಆಡೋಕೆ ನಮ್ಮ ಮಕ್ಕಳ ಜೊತೆ ಮುದ್ದಾಡೋದು ಚಂದ ಅಂತಾರಿ. ಆ ಈಗ ಯಾವ್ದೋ ಒಂದು ಹುಡುಗಿ ನೋಡಿ ಖುಷಿ ಪಡೋದು, ಆ ಹೆಂಡತಿ ಜೊತೆ ಇದನ್ ಮಾಡೋದು ಅದು ಇಂಪಾರ್ಟೆಂಟ್ ಅಲ್ಲ. ಆ ನಿಮ್ಗೆ ಹುಟ್ಟ ಮಕ್ಕಳ ಜೊತೆ ನೀವು ಚಕ್ಕಂದ ಆಡ್ತೀರ, ನೀವು ಮುದ್ದಾಡ್ತೀರ ನೋಡಿ, ಆ ಖುಷಿ, ಆ ಇದನ್ ನೋಡ್ರಿ ನೀವು. ಅವಾಗ ಇನ್ನು ಏನೇನ್ ಜೀವನದಲ್ಲಿ ಇದೆ ಅಂತ ಒಂದೊಂದೊಂದು ನೋಡ್ಕೊಂಡು ಹೋಗ್ತೀರಾ ನೀವು. ಅದೆಲ್ಲ ಬಿಟ್ಬಿಟ್ಟು ಹೇಳ್ತಾ ಹೋದ್ರೆ ಬೇಕಾದಷ್ಟಿದೆ ಆಯ್ತಾ. ನೆಕ್ಸ್ಟ್ ಮತ್ತೆ ಹೇಳ್ತೀನಿ. ಓಕೆ, ನಮಸ್ಕಾರ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.